ಮೇರೆ ಸಪೂರ್ಣ ಕಿ ರಾಣಿ ಕಬ್ ಆಯೇಗಿ ತೋ, ಮೇರೆ ಸಪೂರ್ಣ ಕಿ ರಾಣಿ. ನೋಡ್ರಿ, ವಯಸ್ಸ ವಯಸ್ಸ ಯಾರು ಕುಡಿದ್ ನೋಡಿದ್ರು ಅಲ್ರಿ. ನಾ ಈ ಸಿಂಗಾರ ಸಂಬಂಧ ಎಷ್ಟು ಕನಸು ಕಂಡಿದ್ದ ತಿಳ್ಕೊಂಡ್ರಿ. ಕನಸಿನ ಗೋಪುರ ಸನ್ಯಾಸಿ ಗೋಪುರ ಕುಸುಕ್ ಬಿದ್ದಂಗ ಆತ್ ನನ್ನ ಬಳೆ ಬಿದ್ದು ಅಲ್ರಿ. ಈಕಿನ ಸಂಬಂಧ ನಾನು ಎಷ್ಟೆಲ್ಲ ಕನಸ್ಕೊಂಡಿನಿ. ಈ ಮಗ ಬಣ್ಣ ಹಚ್ಕೊಂತ ಅಡ್ಡಾಡೋದು ಬಿಟ್ಟು ಈ ಮಗ ಇದಕ್ ಬೆನ್ನತ್ಯಾನ. ಆಯ್ತು, ಇವತ್ತಿನ ದಿವಸ ನೋಡ್ತೀನಿ ಇಲ್ಲಿ ಅಂತ. ಅಲ್ಲಿ ಕರೆಕ್ಟ್ಗಾಗಿ ಬಣ್ಣ ಹಚ್ಕೊಂತ ಇರ್ಲಿ ಅಂದ್ರೆ ಬಂದಿವ ಡ್ಯಾನ್ಸ್ ಮಾಡಕತ್ತ ಇಲ್ಲ ಬಂದು. ಆಯ್ತು, ಬರ್ಲಿ ಬರ್ಲಿ. ಏ ಇವ್ರು ಯಾರ್ಲಿ ಇವ್ರು? ವಯಸ್ಸಾಗಿ ಮನೆ ಬಿದ್ಕೊಬಾರ್ದ ತಾಟಕ. ಅವ್ರವ್ರು ರೋಡ್ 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 ಅಡ್ಡಾಡ್ತಾರ ರೋಡ್ ರೋಡ್. ಏ ವಯಸ್ಸಾಗಿ ಮನೆ ಬಿದ್ಕೊರ್ರಿ, ಲಂಗಟ್ ಕಳೆದು ಇಳಿದು ಹುಷಾರಿ. ಏ ಕಾಡಪ್ಪನಾರ, ನೀವು ಒಂದು ನಮಸ್ಕಾರ ರೀ ಕಾಡಪ್ಪನಾರ, ನೋಡಿದ್ದಿಲ್ರಿ ಅಪ್ಪ. ಹಾಗ ಬಿಟ್ರಿ
ಇದೇನೋ ಮಾರಯ್ಯ, ನಿನ್ನ ಹಂಗಾಮ ಹೆಚ್ಚಾಗಿ ತಾಕ್ಲಾಡಕ್ ನಿಂತೈತನ? ನಮ್ಮಂತ ಗಂಡಸೂರು ಸಿಕ್ಕ ಹಿಂಗಾಯ್ತಿರಿ. ಒಂದ್ ವೇಳೆ ಈ ಊರಾಗ ಹೆಣ್ಮಕ್ಳು ಸಿಕ್ಕ್ರಿ ಹ್ಯಾಂಗ ಆಯ್ತಿರಿ ಅಂತಿ ನಾನು.
ನೋಡ್ರಿ ಕಾಡಪ್ಪನಾರ, ನಿಮ್ಗ ಹಾಯ್ಬೇಕಂತ ಹಾದಿಲ್ರಿ ನಾನು.
ಆ
ಏನೋ ಒಂದು ಕೆಟ್ಟ ದೃಷ್ಟಿ ನೋಡಿ ಹೊಂಟಿದ್ನ್ಯಾ, ಪಟ್ ಹೊಡೆದ್ರಿ ಅಂತ ತಪ್ಪಿಲ್ರಿ. ಆದ್ರ ಒಂದು ವಿಷಯ ಮಾತ್ರ ನನ್ನ ಕಣ್ಣಿಗೆ ಬೀಳಿಲ್ಲ, ಅದು ಚಲೋ ಐತ್ರಿ, ಪುಣ್ಯ ಐತಿ, ನನ್ನ ನಸೀಬ್ ಐತಿ.
ಹೊಡೆದ ಬಿಟ್ಟು ಲೇ ಸಿದ್ಲಿಂಗ, ಏನ್ಲದ ನಿನ್ನ ಮಾತಾ ನನಗೊಂದು ಅರ್ಥ ಆಗೋಲ್ದು.
ಹಾ
ಅಂತ ಇಂಥ ಬೀದ್ಯಾಗ ಅಂತ ದೃಶ್ಯ ಏನ್ ನೋಡಿದ್ಲೇ ನೀನ?
ಕಾಡಪ್ಪನಾರ ಹೇಳಿ ಬ್ಯಾಡ್ರಿ.
ಹೇಳು ಸಾಯ ಮಗನ.
ಏ ನೋಡ್ರಿ, ನಾ ಸುಳ್ಳು ಹೇಳಿದ್ರು ನಿಮ್ಗ, ನಾ ಕರೆ ಹೇಳಿದ್ರು ನಿಮ್ಗೆ ಸುಳ್ಳು ಅನಿಸ್ಬೋದು ಬಹುಶಃ. ನಿನ್ನ ಮಗಳು ಆ ಸಿಂಗಾರಿ ಸಿದ್ಧಂಗನ ಕೂಟಾಗ ಇಲ್ಲೇ ಸಾಲ ಮರ ತಿಮ್ಮಕ್ಕನ್ಯಾಗ ನೋಡ್ರಿ, ಕಿಸ್ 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 ಮಾಡಾಕತ್ತಿದ್ದಿಲ್ರಿ ಅಪ್ಪ. ಅಷ್ಟ ಯಾಕ್ರಿ, ಇಲ್ಲ ನೋಡ್ರಿ, ಡ್ಯಾನ್ಸ್ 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 ಮಾಡಾಕತ್ತಿದ್ದಿಲ್ರಿ. ಕಡ ಇಷ್ಟ ಯಾಕ್ರಿ? ಆ ಶಾಣಭಾಗ್ ಹೋಟೆಲ್ನ್ಯಾಗ ಸಿಂಗಲ್ ಪುರೆ ತಗೊಂಡು ಈಕಿನ ಬಾಯಾಗ ಅವ, ಆಕಿನ ಬಾಯಾಗ ಇವ, ಚೀ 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 ನೋಡಬಾರ್ದ್ರಿ ಕಡಪ್ನರ ನಿಮ್ಮ ಮಗಳ ಆಟನ. ಎಲ್ಲ ನೋಡಿ ನನ್ನ ಕಣ್ಣಾಗ ಸಾಕಾಗೈತೆ ನೋಡ್ರಿ ಕಡಪ್ನರ ನಿಮ್ಮ ಮಗಳ ಸಂಬಂಧ.
ಯಪ್ಪ, ಅತಿ ವಿಸ್ತಾರವಾಗಿ ಹೇಳ್ಬೇಡು, ಮನಸ್ಸಿಗೆ ನೋವು ಆಗತೈತಿ. ಆ ನನ್ನ ಮಗಳು ಆ ಸಿದ್ಲಿಂಗನು ಕೂಡ ಡ್ಯಾನ್ಸ್ ಮಾಡಕ್ ನಿಂತಿದ್ಲ. ಎಲ್ಲ ಇವಳ ನಾವೆಂತ ಚಲೋ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಕೊಟ್ಟು ಮದ್ವಿ ಮಾಡ್ಬೇಕಂದ್ರ ಕದ್ದು ಕದ್ದು ಪ್ರೇಮ್ ನಾಟ ನಡ್ಸಾಳ ಆಯ್ಕೆ. ಲೇ ತಮ್ಮ ನಂಜುಂಡ, ನೀ ಹೇಳೋ ಮಾತು ಕರೆವೈತಿ ಲೇ.
ಕಾಲಾಗ ಯಾವ ಹಾಕೊಂಡ್ರಿ?
ಸೈಜ್ ಏನು?
ತಗೊಂಡು ಎರಡು ಹೊಡ್ರಿ ಮೊದ್ಲಾಕ ನಂಗೆ.
Size what nine size.
ಅಲ್ರಿ ಕಾಡಪ್ಪನಾರ, ಸುಳ್ಳು ಹೇಳುದು ನಮ್ಮ ವಂಶದಾಗ ಇಲ್ರಿ ಕಾಡಪ್ಪನಾರ. ಅಲ್ರಿ, ನಾ ಸುಳ್ಳು ಹೇಳಕ್ಕ ನೀವೇ ನಮ್ಮ ಕಡೆಲೇನ? ಅಲ್ರಿ ಕಾಡಪ್ಪನಾರ, ಎಲ್ಲಾರ್ದು ಒಂದ ಮರ್ಯಾದಿರ್ತೈತಿ. ನಾನು ಇರ್ಲಿ, ನಿಮ್ಮ ಮಗಳಿಗೆ ಮತ್ತೇನ್ರ ಕರೆದು ಮುಗ್ದನ ಹಾಕಿದ್ರಿ ಅಂತ ಹೇಳಿನಿ. ಇನ್ನು ಮ್ಯಾಗ ನಿಮ್ ಬಿಟ್ಟಿದ್ ನೋಡ್ರಿ ಕಾಡಪ್ಪನಾರ.
ಲೇ ತಮ್ಮ ನಂಜುಂಡ, ನೀನ್ ಯಾವಾಗ ಇಷ್ಟು ತಿತ್ತಿ ಹೇಳಿ ಅಂದ ಮೇಲೆ ಆತು. ನಾಳೆ ನೋಡು ನನ್ನ ಮಗಳ ಸಿಂಗಾರಿ ಕರಡಿ ಆಟ ಹೆಂಗ ಆಡಿಸ್ತೀನಿ ಅಂತ. ಇವಾಗ ನಾನು ಮನೆಗೆ ಹೋಗಿ ಕ್ರಮ ತಗೊಳ್ತೀನಿ. ತಮ್ಮ ಸಿದ್ಲಿಂಗ, ನಾನಿನ್ ಬರ್ಲೇನ?
ಅಲ್ರಿ, ನಾ ಯಾರತ್ತ ಮಾಡ್ರಿ ಕಿಡ್ಡಿ ಮಗ? ನಾ ಯಾರತ್ತ ಮಾಡ್ರಿ ಕಿಡ್ಡಿ ಮಗ ನಾನ, ಕಿಡ್ಡಿ ಹಚ್ಚಿ ಬಿಡು ಮಗ ನಾನ. ಇವ್ರ ಸಿದ್ಲಿಂಗ ಈಕಿನ ಸಿಂಗಾರಿ ಪ್ರೇಮ ಕಿಡ್ಡಿ ಹಚ್ಚಿ ಅವ್ರಿಬ್ಬರ ನಡುವೆ ನಾ ಮಜಾ ತಗೊಲಿಕ್ರ ನನ್ನ ಹೆಸರು ಮಿಸ್ಟರ್ ನಂಜುಂಡನೇ.